ನಮಸ್ತೆ, ನಾನು ನಿಮ್ಮ ಗಗನ್ ಹೆಗ್ಗೋಡು. ಇವತ್ತಿನ ವಿಷಯ ಏನು ಅಂತ ಹೇಳಿದ್ರೆ ಯುದ್ಧ, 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 ಯುದ್ಧ. ಎಲ್ಲಿ ನೋಡಿದ್ರು, ಯಾವ ಮೀಡಿಯಾ ನೋಡಿದ್ರು ಬರೀ ಯುದ್ಧಗಳನ್ನೇ ತೋರಿಸ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ನಾವು ಅಂತ ಹೇಳಲ್ಲ, ನಮ್ಮ ದೇಶ ಅಂತ ಹೇಳಲ್ಲ, ಪ್ರಪಂಚದ ಎಲ್ಲ ದೇಶಗಳು ಕೂಡ ಎರಡು ದೇಶದ ಮೇಲೆ ಕಣ್ಣಿಟ್ಟಿದೆ. ಯಾಕೆ ಅಂತ ಹೇಳಿದ್ರೆ, ಎಲ್ಲರಿಗೂ ಕೂಡ ಒಂದು ಆರ್ಥಿಕ ನಷ್ಟ ಆಗಿರ್ಬೋದು, ಹಾಗೂ ಒಂದು ಸಾಮಾಜಿಕವಾಗಿ ಒಂದು ಭದ್ರತೆಗೋಸ್ಕರ ಆಗಿರ್ಬೋದು. ಎಲ್ಲ ದೇಶಗಳು ಕೂಡ ಆ ಎರಡು ದೇಶಗಳ ಮೇಲೆ ಕಣ್ಣಿಟ್ಟಿದೆ. ಈ ಯುದ್ಧಗಳು ಹಿಂದೆಲ್ಲ ಹೇಗೆ ನಡೀತಿತ್ತು ಅಂತ ಹೇಳಿದ್ರೆ, ಒಂದು ಮಧ್ಯವರ್ತಿಗಳನ್ನ ಇಟ್ಕೊಂಡು ಯುದ್ಧನ ನಡೆಸ್ತಾ ಇದ್ರು. ಬಟ್ ಈ ಕೆಲವು ವರ್ಷಗಳಿಂದ ನಾವು ಏನು ಒಂದು ಅಂಕಿಅಂಶಗಳನ್ನ ನೋಡ್ಕೊತಾ ಬಂದರೆ ನೇರವಾಗಿ ಯುದ್ಧಗಳನ್ನ ನಡೀತಾ ಇದ್ದಾವೆ. ಇವಾಗ ನಮ್ಮದು ಇಂಡಿಯಾ ಪಾಕಿಸ್ತಾನ ಆಗಿರ್ಬೋದು, ಮತ್ತು ಇವಾಗ ನಾವು ನೋಡ್ತಾ ಇರುವಂಥ ರಷ್ಯಾ ಯುಕ್ರೇನ್ ಆಗಿರ್ಬೋದು, ಮತ್ತು ಇಸ್ರೇಲ್ ಇರಾನ್ ಆಗಿರ್ಬೋದು, ಹೀಗೆ ಹಲವಾರು ನಡೀತಾ ಹೋಗ್ತಾಯಿದೆ. ಇದರಲ್ಲಿ ಮುಖ್ಯವಾಗಿ ಇಸ್ರೇಲ್ ಮತ್ತು ಇರಾನ್ ಏನು ಮುಖ್ಯ ಸಮಸ್ಯೆಗಳಾಗಿರೋದು ಏನಂತ ಹೇಳಿದ್ರೆ, ಇರಾನ್ ಏನು ಮಿಡಲ್ ಈಸ್ಟಿಗೆ ಬರುತ್ತಲ್ವ, ಇದಕ್ಕೆ ಕೆಲವಾದಂಥ ಒಂದು ಶಸ್ತ್ರಾಸ್ತ್ರ ಗುಂಪುಗಳು ಪಡೆಗಳಿರುತ್ತಾ ಇರುತ್ತೆ. ಅಂದರೆ ಅವುಗಳ ದೇಶದಲ್ಲೇ ಒಂದು ಟೆರರಿಸ್ಟ್ ಅಂತೇಳಿ ಹೇಳ್ಬೋದು, ಅಥವಾ ಇನ್ನೊಂದು ಬೇರೆ ಯಾವುದಾದ್ರೂ ಪದಗಳನ್ನ ನಾವು ಯೂಸ್ ಮಾಡ್ಬೋದು. ಯಾಕಾಗಿ ಅಂತ ಹೇಳಿದ್ರೆ, ಒಂದು ಸಾಮಾಜಿಕವಾಗಿ ಇರ್ಬೋದು, ಇನ್ನೊಂದು ಆರ್ಥಿಕ ಭದ್ರತೆಗಳಿಗಾಗಿರ್ಬೋದು. ನಮ್ಮ ಮೇಲೂ ಕೂಡ ಯಾವತ್ತಾದರೂ ಒಂದಿನ ಇದೇ ಪರಿಸ್ಥಿತಿ ಬರ್ಬೋದು, ಅಥವಾ ಅವೆರಡರಿಂದ ಒಂದು ಆರ್ಥಿಕ ಪರಿಸ್ಥಿತಿ ನಮ್ಮ ಮೇಲೂ ಕೂಡ ಉಂಟಾಗ್ಬೋದು ಅಂತೇಳಿ. ಯಾಕೆ ಅಂತ ಹೇಳಿದ್ರೆ, ಅವೆರಡರ ಮೇಲೆ ಅಂತ ಹೇಳಿದ್ರೆ ಅವುಗಳ ಹತ್ರ ಇರುವಂಥ ಒಂದು ಅಣ್ವಸ್ತ್ರಗಳ ಒಂದು ಶಕ್ತಿ. ಇಸ್ರೇಲ್ ಮತ್ತು ಇರಾನ್ ಇದೆಯಲ್ಲ, ಅದು ಇವತ್ತು ನಿನ್ನೆ ಯುದ್ಧ ಅಲ್ಲ, ದಶಕಗಳಿಂದ ನಡ್ಕೊಂಡ್ ಬರ್ತಾ ಇದೆ, ಇವತ್ತು ನಡೀತಾ ಇದೆ, ಅದು ನಾಳೆನೂ ನಡಿಬಹುದು. ಈ ಎರಡು ದೇಶಗಳಲ್ಲಿ ಹೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ತಿನ್ನೋ ಅನ್ನಕ್ಕಾಗಿರ್ಬೋದು ಅಥವಾ ನೀರಿಗಾಗಿರ್ಬೋದು, ಕುಡಿಯೋ ನೀರಿಗೆ ಎರಡಕ್ಕೂ ಕೂಡ ಹಾಹಾಕಾರ ಆಗ್ಬಿಟ್ಟಿದೆ. ದುಡ್ಡನ್ನ ಅವೆರಡಕ್ಕೂ ಕೂಡ ತುಂಬ ಚೆಲ್ತಾ ಇದ್ದಾರೆ. ಹೇಗೆ ಅಂತ ಹೇಳಿದ್ರೆ, ನಮಗೆ ಬದುಕಲಿಕ್ಕೆ ಅವೆರಡಿದ್ರೆ ಸಾಕು ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಮನುಷ್ಯನಿಗೆ ಲಾಸ್ಟ್ ಕೊನೆ ಹಂತ ಯಾವುದು ಅಂತ ಹೇಳಿದ್ರೆ ಅವೆರಡು ದೇಶನ ನೋಡಿ ಕಲಿಬೋದು. ಯಾಕೆ ಅಂತ ಹೇಳಿದ್ರೆ, ಎರಡು ಕೂಡ ಒಂದು ಪ್ರೆಸ್ಟೀಜ್ ಮೇಲೆ ಬಿದ್ದುಬಿಟ್ಟು ಅಲ್ಲಿ ನಾಗರಿಕರುಗಳಿಗೆ ಒಂಥರ ತೊಂದರೆ ಆಗ್ಬಿಟ್ಟಿದೆ. ಒಂದು ತಿನ್ನೋ ಊಟಕ್ಕೆ ಪ್ರತಿಯೊಂದಕ್ಕೂ ಕೂಡ ಅಲ್ಲಿ ಸಮಸ್ಯೆನೇ ಇವತ್ತು ನಾವು ನೋಡ್ತಾ ಇರೋದು. ಬಟ್ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ಅವೆರಡು ತುಂಬ ಸದೃಢವಾಗಿದ್ದಾವೆ ಕಾಣ್ತಾ ಇದೆ. ಬಟ್ ಅಲ್ಲಿ ಆ ಜನರ ಪರಿಸ್ಥಿತಿ ಹೇಗಿರ್ಬೋದು, ಪ್ರತಿದಿನ ಪ್ರತಿ ಕ್ಷಣ ಕೂಡ ಭಯದಲ್ಲಿನೇ ಬದುಕಬೇಕಾಗಿರುವಂಥ ಪರಿಸ್ಥಿತಿ. ಯಾವಾಗ ನನ್ನ ತಲೆ ಮೇಲೆ ಬಾಂಬ್ ಬೀಳುತ್ತೆ. ಅಲ್ಲಿ ವಾಸವಾಗಿರುವಂಥ ಜನರ ಬಗ್ಗೆ ಯೋಚನೆ ಮಾಡಿದಾಗ ಅವರಿಗೆ ಕೂಡ ಒಂದು ಭಯದ ವಾತಾವರಣನೇ ಇರುತ್ತೆ. ಆಮೇಲೆ ಇಲ್ಲಿಂದ ಬೇರೆ ದೇಶದಿಂದ ಅಲ್ಲೋಗ್ಬಿಟ್ಟು ನೆಲೆ ನಿಂತು ಕೆಲಸ ಮಾಡ್ತಾ ಇರುವಂಥವ್ರು ಬೇರೆ ಬೇರೆ ಒಂದು ಕಾರ್ಯನಿರ್ವಹಣೆ ಅಲ್ಲಿ ಹೋಗಿರ್ತಾರೆ. ಅವ್ರಿಗೂ ಕೂಡ ಜೀವನ ತನ್ನ ಕೈಯಲ್ಲಿ ಇಟ್ಟುಕೊಂಡು ಓಡಾಡುವಂಥ ಪರಿಸ್ಥಿತಿ. ಎಷ್ಟೋ ಜನ ಮನೆಯಿಂದ ಆಚೆ ಬರಬೇಡಿ ಅಂತಲೇ ಹೇಳಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಯುದ್ಧ ಅನ್ನೋದು ಇದು ಎರಡನೇ ಸಲ ಅನೌನ್ಸ್ ಆಗ್ತಿರೋದ್ರಿಂದ ಇದು ಪ್ರಪಂಚದ ಮೂರನೇ ಯುದ್ಧದ ಒಂದು ಬುನಾದಿ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಹಿಂದೆನೂ ಕೂಡ ಹೀಗೇನೆ ಒಂದು ಆರ್ಥಿಕ ಪರಿಸ್ಥಿತಿ ಏನಂತ ಹೇಳಿದ್ರೆ, ಒಂದು ಮಾರುಕಟ್ಟೆಯ ಇಟ್ಕೊಂಡು ವ್ಯಾಪಾರ ವಹಿವಾಟುಗಳನ್ನ ಇಟ್ಟುಕೊಂಡು ಯುದ್ಧಗಳು ಸ್ಟಾರ್ಟ್ ಆಗ್ತಾ ಇದ್ದು. ಒಂದನೇ ಯುದ್ಧ ಇರ್ಬೋದು, ಎರಡನೇ ಯುದ್ಧ ಆಗಿರ್ಬೋದು, ಹಾಗೂ ಇದು ಕೂಡ ಹಾಗೇನೆ ಸ್ಟಾರ್ಟ್ ಆಗಿದ್ದು. ಬಟ್ ಇದರಲ್ಲಿ ಏನು ಅಂತ ಹೇಳಿದ್ರೆ, ಒಂದು ಅಣ್ವಸ್ತ್ರಗಳಾಗಿರ್ಬೋದು ಅಥವಾ ಒಂದು ಬೇರೆ ಫೈನಾನ್ಷಿಯಲಿ ವ್ಯವಹಾರಗಳಿಂದ ಮತ್ತು ಒಂದು ಪ್ರೆಸ್ಟೀಜ್ ಇಂದ ಇಲ್ಲಿ. ಆಮೇಲೆ ಈ ಮಿಡಲ್ ಈಸ್ಟ್ ಏನು ಪ್ರಾಂತ್ಯ ಇದೆಯಲ್ಲ, ಈ ಖಂಡಗಳಲ್ಲಿ ಅವ್ರದ್ದೇ ಆದಂಥ ಒಂದು ಸಮೂಹ ಇದೆ. ಅಲ್ಲಿ ಏನು ಅಂತ ಹೇಳಿದ್ರೆ, ಒಂದು ನನಗೆ ರಾಜಕೀಯ ಬೇಕು, ಈ ಸಿಂಹಾಸನ ಮೇಲೆ ನಾನು ಕೂರಬೇಕು ಅನ್ನೋದು ಒಂದು ಹಂತ ಇದರಲ್ಲಿ. ಆ ಹಂತ ಹೇಗೆ ಬರುತ್ತೆ ಅಂತ ಹೇಳಿದ್ರೆ, ಇದೇನಾದರೂ ಆಗಲಿ ಶತಾಯಗತೆಯ ನನಗೆ ಆ ಒಂದು ಬೇಕು, ನಾನು ಹೇಳಿರೋ ಮಾತನ್ನು ಈ ನನ್ನ ಪಕ್ಕದಲ್ಲಿರುವಂಥ ದೇಶಗಳು ಕೇಳಬೇಕು, ನಾನು ಅವರೆಲ್ಲರಿಗೂ ಕೂಡ ಒಂದು ರಾಜನಾಗಿ ಮೆರಬೇಕು ಅನ್ನೋದು ಒಂದು ಆಸೆ ಇರುತ್ತೆ. ಆ ಆಸೆನೇ ಇವತ್ತು ಆ ಎರಡು ದೇಶಗಳಿಗೂ ಕೂಡ ಮುಳ್ಳಾಗಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ, ಇದರಲ್ಲಿ ಇಸ್ರೇಲ್ಗೆ ಮುಖ್ಯ ಭಯ ಏನು ಅಂತ ಹೇಳಿದ್ರೆ, ಇರಾನ್ ನಾನು ಅಣುಬಾಂಬನ್ನ ತಯಾರು ಮಾಡ್ತೀನಿ ಅಂತೇಳಿ ಹೊರಟಿದೆ. ನಾನು ನಿಮ್ಮ ಮೇಲೆ ಪ್ರತೀಕಾರ ತಗೊಂಡೇ ತಗೊತೀನಿ, ನಾನು ಯಾರ ಮಾತನ್ನು ಕೇಳಲ್ಲ, ನನ್ನ ಹತ್ರನೂ ಶಕ್ತಿ ಇದೆ ಅಂತ ನಾನು ಪ್ರೂವ್ ಮಾಡ್ತೀನಿ ಅಂತೇಳಿ ಹೊರಟಿದೆ. ಇದು ಇಸ್ರೇಲ್ಗೆ ಒಂದು ಭಯದ ವಾತಾವರಣ. ಯಾಕೆ ಅಂತ ಹೇಳಿದ್ರೆ, ಅಟ್ಲೀಸ್ಟ್ ಒಂದು ಸಲ ಅದು ತನ್ನ ಟ್ರಿಗರ್ನ ಒತ್ಬಿಡ್ತು ಅಂತ ಹೇಳಿದ್ರೆ ನನ್ನ ದೇಶ ಸಂಪೂರ್ಣವಾಗಿ ನಾಶ ಆಗುತ್ತೆ ಅಂತೇಳಿ. ಆಮೇಲೆ ಇಸ್ರೇಲ್ ಹತ್ರನೂ ಕೂಡ ಒಂದು ಸೈನಿಕ ಬಲ ಇದೆ, ಅದಕ್ಕೂ ಬೇಕಾದಂಥ ಅಣ್ವಸ್ತ್ರಗಳು ಇದ್ದಾವೆ. ಆದರೆ ಅದು ಏನು ಅಂತ ಹೇಳಿದ್ರೆ, ಈ ಇಸ್ರೇಲ್ನ ತುಂಬ ಸಹಾಯಕ ಫ್ರೆಂಡ್ ಯಾರು ಅಂತ ಹೇಳಿದ್ರೆ ನಮ್ಮ ಪ್ರಪಂಚದ ಒಂದು ದೊಡ್ಡಣ್ಣ ಅಮೇರಿಕಾ ಅಂತ ಹೇಳ್ಬೋದು. ಈ ಇಸ್ರೇಲ್ಗೆ ಅಮೇರಿಕಾ ಫ್ರೆಂಡ್ಶಿಪ್ ಮಾಡಿರೋದ್ರಿಂದ ಅವರಿಗೆ ಸೈನಿಕರು ಇರ್ಬೋದು, ಆರ್ಥಿಕವಾಗಿರ್ಬೋದು ಅಥವಾ ಅಣ್ವಸ್ತ್ರಗಳ ಸಹಾಯವನ್ನು ಇದು ಕೊಡ್ತಾ ಇದೆ. ಯಾರು? ಅಮೇರಿಕಾ. ಬಟ್ ಇರಾನ್ ನಾನೊಬ್ಬನೇ ಹೋಗಿ ಹೋರಾಡ್ತೀನಿ, ನನ್ನ ಹತ್ರ ಅಣುಬಾಂಬ್ ನಾನು ತಯಾರಿಸ್ತೀನಿ, ನಿಮ್ಗೆ ಯಾರಿಗೂ ನಾನು ಬಿಟ್ಕೊಡೋದಿಲ್ಲ ಅಂತೇಳಿ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಇದು ಅದೇ ಹೇಳಿಲ್ವಾ, ಇದು ಇವತ್ತು ನಿನ್ನೆದು ವಿಷಯ ಅಲ್ಲ, ಇದು ದಶಕಗಳಿಂದ ಮಾಡ್ಕೊಂಡ್ಬಂದಂಥ ಒಂದು ಕಲಹ. ಅದಕ್ಕಾಗಿಯೇ ಈ ಎರಡು ದೇಶಗಳಿಗೆ ಎಲ್ಲ ದೇಶದ ಪ್ರೆಸಿಡೆಂಟ್ಗಳು ಒಂದು ಸಣ್ಣ ವಾರ್ನಿಂಗ್ ಅನ್ನೋದು, ವಾರ್ನಿಂಗ್ ಮೀನ್ಸ್ ದೊಡ್ಡಣ್ಣನ ಮುಖಾಂತರನೇ ಕಳಿಸಿದ್ದಾರೆ, ಅದರಲ್ಲೂ ಎಸ್ಪೆಷಲಿ ಇರಾನ್ಗೆ. ಯಾಕೆ ಅಂತ ಹೇಳಿದ್ರೆ, ಇಸ್ರೇಲ್ ತನ್ನ ಸಹಾಯ ಫ್ರೆಂಡ್ ಆಗಿರೋದ್ರಿಂದ ಇಸ್ರೇಲ್ ಮುಖಾಂತರ ನಾನು ಹೇಳಿಸ್ಬೇಕಾಗಿತ್ತು. ಹಾಗಾಗಿ ಅಮೆರಿಕ ದೊಡ್ಡಣ್ಣ ಅಲ್ಲಿಗೆ ಹೇಳಿದ್ದಾರೆ, ಏನು ಅಂತ ಹೇಳಿದ್ರೆ, ನೀವು ಈ ಯುದ್ಧನ ಕೈ ಬಿಡಬೇಕು, ಇಲ್ಲಿಗೆ ನಿಲ್ಲಿಸಿದ್ರೆ ತುಂಬ ಎಲ್ಲರಿಗೂ ಒಳ್ಳೆಯದು ಅಂತೇಳಿ. ಸೊ ಇದರಲ್ಲಿ ಲಾಭನ ಪಡ್ಕೊತ ಇರೋದು ಅಮೇರಿಕ ಆಗಿರಬಹುದು. ಯಾಕೆ ಅಂತ ಹೇಳಿದ್ರೆ ಅದು ಕೂಡ ತನ್ನ ಸಾಮ್ರಾಜ್ಯನ ವಿಸ್ತರಣೆ ಮಾಡಿಕೊಳ್ಳಿಕ್ಕೆ ಇರಬಹುದು. ಆ್ಯಕ್ಚುಲಿ ಇವಾಗ ಇರಾನ್ ಹತ್ರ ಅಣುಬಾಂಬ್ಗಳು ಇಲ್ಲ, ಬಟ್ ಅದನ್ನು ನಾನು ತಯಾರು ಮಾಡೇ ಮಾಡ್ತೀನಿ ಅಂತೇಳಿ ಶತಯ ಪ್ರಯತ್ನ ಪಡ್ತಾನೇ ಇದೆ. ಹಾಗೆ ಇಸ್ರೇಲಿಗೆ ಭಯ ಏನು ಅಂತ ಹೇಳಿದ್ರೆ, ಅವ್ರ ಹತ್ರ ಅಣುಬಾಂಬ್ ಏನಾದರೂ ಸಿಕ್ಬಿಟ್ರೆ ನಾವು ಡೈರೆಕ್ಟಾಗಿ ಸಾವಿನ ಗಂಟೆನೇ ಹೊಡಿತೀವಿ ಅಂತೇಳಿ. ಯಾಕೆ ಅಂತ ಹೇಳಿದ್ರೆ, ಸೇನಾಬಲ ಲೆಕ್ಕ ಹಾಕಿದ್ರು ಕೂಡ ಇರಾನ್ ಹತ್ರ ಶಕ್ತಿ ಸ್ವಲ್ಪ ಜಾಸ್ತಿನೇ ಇದೆ. ಬಟ್ ಇಲ್ಲಿ ಶಕ್ತಿ ಅನ್ನೋದು ಬರೋಲ್ಲ, ಯುಕ್ತಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾವ ಟೈಮಲ್ಲಿ ಮಾಡಬೇಕು, ಯಾವ ಟೈಮಲ್ಲಿ ಒಂದು ನಾನು ಕಾರ್ಯಪ್ರವೃತ್ತಿಗೊಳ್ಬೇಕು ಅನ್ನೋದು ಕೂಡ ಅವೆರಡು ದೇಶಗಳು ತಿಳ್ಕೊಂಡಿದ್ದಾವೆ ಅಂತ ನಾವು ಅನ್ಕೊತೀವಿ. ಮತ್ತು ಈ ಅಣು ಒಪ್ಪಂದಕ್ಕೆ ಇರಾನ್ ನಾನು ಸಹಿ ಹಾಕೋದಿಲ್ಲ ಅಂತ ಅಲ್ಲಿ ಹೇಳ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಈ ಅಣುಬಾಂಬ್ನ ನಾನು ಏನಕ್ಕಾಗಿ ತಯಾರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನನಗೊಂದು ಜಸ್ಟ್ ವಿದ್ಯುತ್ತನ್ನು ತಯಾರು ಮಾಡ್ಕೊಳ್ಲಿಕ್ಕೆ ಅಂತ ಹೇಳ್ಬಿಟ್ಟು ಅಮೇರಿಕದ ಹತ್ರ ಹೇಳ್ತಾ ಇದೆ.
ಇದು ನನಗೆ ಯಾವುದೇ ದೇಶದ ಮೇಲೆ ಯುದ್ಧ ಮಾಡಲಿಕ್ಕಾಗಲಿ ಅಥವಾ ಇನ್ನೊಂದಕ್ಕೇನೋ ಆಗಲಿ ಅಲ್ಲ, ನನಗೆ ನನ್ನ ದೇಶದ ಒಂದು ವಿದ್ಯುತ್ ಸ್ಥಾವರಕ್ಕೆ ನನಗೆ ಅಣು ಅನ್ನೋದು ಬೇಕು, ಅದಕ್ಕೋಸ್ಕರ ನಾನು ಈ ಅಣು ತಯಾರಿಕೆಯನ್ನು ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದೆ ಯಾರು? ಇರಾನ್ ಅವರು. ಈ ಯುದ್ಧಕ್ಕೆ ಮುಖ್ಯ ಮೇನ್ ಕಾರಣ ಏನು ಅಂತ ಹೇಳಿದ್ರೆ, ಇಸ್ರೇಲ್ ಆಲ್ರೆಡಿ ವೈಮಾನಿಕವಾಗಿ ಅಲ್ಲಿರುವಂಥ ಅಣು ಸ್ಥಾವರಗಳು ಮತ್ತು ಅಲ್ಲಿ ಅವರ ಮಿಲಿಟರಿ ನಾಯಕರುಗಳಿರ್ತಾರಲ್ಲ ಅವ್ರ ಮೇಲೆ ನೇರವಾಗಿ ದಾಳಿನೇ ಮಾಡಿಬಿಟ್ಟಿದೆ. ಯಾರು? ಇಸ್ರೇಲ್ ಅವರು ಆಲ್ರೆಡಿ ದಾಳಿ ಆಗಿರೋದ್ರಿಂದ ಅಲ್ಲೂ ಕೂಡ ಕೆಲವೊಂದು ಸಾವು ನೋವುಗಳು ಸಂಭವಿಸಿಬಿಟ್ಟಿದೆ. ಇದಕ್ಕೆ ಪ್ರತಿಯಾಗಿ ಇರಾನ್ ಇಸ್ರೇಲ್ ಮೇಲೆ ತನ್ನ ಕ್ಷಿಪಣಿಗಳ ಮುಖಾಂತರ ದಾಳಿ ಮಾಡಿಬಿಟ್ಟು ಅದಕ್ಕೆ ಸರಿಯಾದ ಒಂದು ಪಾಠನ ಕಲಿಸಿದೆ. ಹೇಗೆ ಅಂತ ಹೇಳಿದ್ರೆ, ಅಲ್ಲೂ ಕೂಡ ತುಂಬ ಪ್ರಮಾಣದ ನಷ್ಟ ಉಂಟಾಗಿದೆ, ಅಲ್ಲೂ ಕೂಡ ತುಂಬ ಸಾವು ನೋವುಗಳು ಅನುಭವಿಸಿದೆ. ಅದು ಮುಖ್ಯವಾಗಿ ಮೇನ್ ಮೇನ್ ನಗರಗಳ ಮೇಲೇ ಅದು ಕ್ಷಿಪಣಿಗಳ ಮುಖಾಂತರ ತನ್ನ ಪ್ರಾಬಲ್ಯವನ್ನು ಪ್ರದರ್ಶಿಸಿದೆ. ಇದರಲ್ಲಿ ಇಸ್ರೇಲ್ಗೆ ಏನು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಅಲ್ಲಿನ ಪ್ರಧಾನಿಯಾದಂಥ ಬೆಂಜಮಿನ್ ಅವ್ರಿಗೆ ತನ್ನ ದೇಶದಲ್ಲಿ ಸುಮಾರು ಸಮಸ್ಯೆಗಳಿದ್ದರೂ ಕೂಡ ಜನರನ್ನು ಒಂದು ಅಸ್ತಿತ್ವಕ್ಕೆ ತೊಗೊಬೇಕು, ಅವ್ರ ಬೆಂಬಲನ ತಗೊಬೇಕು. ಹಾಗಾಗಿ ಯುದ್ಧ ಅವರಿಗೆ ತುಂಬ ಅನಿವಾರ್ಯ ಆಗಿದೆ. ಹೇಗಾದರೂ ಆಗಲಿ ನಾನು ಬೆದರಿಕೆಗೆ ಬಗ್ಗೋದಿಲ್ಲ ಅಂತ ಹೇಳ್ಬಿಟ್ಟು ಅವರೆಲ್ಲರನ್ನೂ ಕೂಡ ಜನರನ್ನು ನಾವಿದ್ದೀವಿ ಅಂತ ಹೇಳ್ಬಿಟ್ಟು ಒಂದು ಅವರನ್ನೆಲ್ಲರನ್ನೂ ಕೂಡ ಬೆಂಬಲಕ್ಕೆ ತಗೊತಾ ಇದೆ. ಮತ್ತು ಇಸ್ರೇಲ್ಗೆ ಏನು ಇನ್ನೊಂದು ಬೆನಿಫಿಟ್ಟು ಮೀನ್ಸ್ ಅವ್ರಿಗೆ ಯಾವ ಯಾವ ಥರ ಲಾಭನ ಮಾಡ್ಕೊಬೇಕು ಅಂತ ಹೇಳಿದ್ರೆ, ಈ ಇರಾನ್ ಹತ್ರ ಇರುವಂಥ ಅಣುಬಾಂಬ್ ಯೋಜನೆಯನ್ನು ಅವ್ರು ಹೇಗಾದರೂ ಮಾಡಲಿ ತಡಿಲೇಬೇಕು. ಮತ್ತು ಅಲ್ಲಿರುವಂಥ ಒಂದು ಪ್ರಾಕ್ಸಿ ಗುಂಪುಗಳಿರುತ್ತೆ. ಇವಾಗ ಇರಾನ್ಗೆ ಸಪೋರ್ಟ್ ಮಾಡ್ತಿರುವಂಥ ಅಲ್ಲಿದೆ ಒಂದು ಗುಂಪುಗಳಿದ್ದಾವೆ. ಮೀನ್ಸ್ ಅಲ್ಲಿ ಒಂದು ಏನು ಅಲ್ಲಿ ಏನು ಟೆರರಿಸ್ಟ್ಗಳ ಗುಂಪು ಅಂತ ಹೇಳ್ತೀವಲ್ಲ, ಆ ಗುಂಪುಗಳು ಕೂಡ ಇರಾನ್ಗೆ ಸಪೋರ್ಟ್ ಇದೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ಇಸ್ರೇಲ್ ಎಲ್ಲ ಕಡೆಯೂ ಹೇಳ್ಕೊಂಡು ಬರ್ತಾ ಇದೆ. ಅವರು ನಮ್ಮ ಮೇಲೆ ಕಾರಣ ಇಲ್ಲದೇ ನಮ್ಮ ಮೇಲೆ ಫೈಟ್ ಮಾಡ್ತಾ ಇದ್ದಿದ್ದರಿಂದ ನಾವು ಅವ್ರ ಮೇಲೆ ಕ್ಷಿಪಣಿಗಳ ಮುಖಾಂತರ ನಾವು ಫೈಟ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದೆ. ಸೊ ಇದನ್ನ ಏನಾದರೂ ಮಾಡಲಿ ಶತ್ರುಗಳನ್ನ ಅದು ಹತ್ತಿಕ್ಕಬೇಕಾಗಿದೆ. ಯಾರು? ಇಸ್ರೇಲ್ ಅವರು. ಇರಾನ್ಗೇನು ಲಾಭ ಅಂತ ಹೇಳಿದ್ರೆ, ಇವರಿಗೂ ಕೂಡ ತನ್ನ ಜನರನ್ನು ನಾನು ಬೆಂಬಲಕ್ಕೆ ತಗೊಬೇಕು. ಇಸ್ರೇಲಿಂದ ನಮಗೆ ಬೆದರಿಕೆ ಇದೆ ಅಂತ ಗೊತ್ತಿದ್ರೂ ಕೂಡ ನಾನು ಅವರಿಗೆ ಒಂದು ಫೈಟನ್ನು ಕೊಡ್ತೀನಿ, ನನ್ನ ಹತ್ರನೂ ಕೂಡ ಶಕ್ತಿ ಇದೆ ಅಂತ ಹೇಳ್ಬಿಟ್ಟು ತನ್ನ ದೇಶದ ಜನರುಗಳಿಗೆ ಹೇಳ್ಕೊಳೋದು ಮೀನ್ಸ್ ಅದು ಪ್ರದರ್ಶನ ಕೊಡ್ತಾ ಇದೆ ಆಲ್ರೆಡಿ. ಎರಡು ದೇಶಗಳು ಇಡೀ ಪ್ರಪಂಚಕ್ಕೇ ಒಂದು ಪ್ರದರ್ಶನನ ಕೊಡ್ತಾ ಇದ್ದಾವೆ. ಹಾಗೆಯೇ ಆಂತರಿಕ ಏನು ಸಮಸ್ಯೆಗಳಿರುತ್ತಲ್ಲ ಅವನ್ನೆಲ್ಲ ಬಗೆಹರಿಸ್ಕೊಂಡ್ಬಿಟ್ಟು ಇರಾನ್ನಲ್ಲಿ ಒಂದು ಶಾಂತಿನ ಕಾಪಾಡಬೇಕು ಅಂತ ಹೇಳ್ಬಿಟ್ಟು ಇರಾನ್ನ ಒಂದು ಆಸೆಯಾಗಿದೆ. ಈ ಎರಡು ದೇಶಗಳಿಗೂ ತುಂಬ ದೊಡ್ಡ ಅಪಾಯಗಳು ಏನು ಅಂತ ಹೇಳಿದ್ರೆ, ಒಂದು ಪ್ರಾದೇಶಿಕ ಅಸ್ಥಿರತೆ. ಏನಾಗ್ಬೋದು ಅಂತ ಹೇಳಿದ್ರೆ, ಎರಡು ದೇಶದಲ್ಲೂ ಕೂಡ ನಾಗರಿಕರು ನಾಗರಿಕರೇ ಕೂಡ ಹೊಡೆದಾಟ್ಕೊಂಥ ಪರಿಸ್ಥಿತಿ ಬರ್ಬೋದು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಜೀವನ ಮಾಡಲಿಕ್ಕೆ ಕೂಡ ಕಷ್ಟ ಆಗುವಂಥ ಒಂದು ಪರಿಸ್ಥಿತಿ ನಾಳೆ ಎದುರಾದರೂ ಎದುರಾಗ್ಬೋದು. ಯಾಕೆ ಅಂತ ಹೇಳಿದ್ರೆ ಒಂದು ಆರ್ಥಿಕ ಹೊಡೆತ ಅನ್ನೋದು ಬಂದೇ ಬರುತ್ತೆ. ಈ ಎರಡು ದೇಶದಿಂದ ಇಂಧನ ಎಲ್ಲ ರಾಜ್ಯಗಳಿಗೂ, ಎಲ್ಲ ದೇಶಗಳಿಗೂ, ಎಲ್ಲ ಖಂಡಗಳಿಗೂ ಹೋಗ್ತಾ ಇತ್ತು. ಬಟ್ ಇದು ಸ್ಟಾಪ್ ಆಗಿರೋದ್ರಿಂದ ಎಲ್ಲ ದೇಶದ ಮೇಲೂ ಆರ್ಥಿಕ ಹೊಡೆತ ಅನ್ನೋದು ಬಂದೇ ಬರುತ್ತೆ, ಮುಖ್ಯವಾಗಿ ಟ್ರಾನ್ಸ್ಪೋರ್ಟೇಷನ್. ಸೊ ಇದು ಸ್ಟಾಪ್ ಆಗಿರೋದ್ರಿಂದ ಎಲ್ಲ ದೇಶಗಳು ಕೂಡ ಇಸ್ರೇಲ್ ಮೇಲೆ ಮತ್ತು ಇರಾನ್ ಮೇಲೆ ಒಂದು ಖಂಡನೆಯನ್ನು ನಡೆಸ್ತಾ ಇದೆ. ಇವೆರಡು ಇದರಿಂದ ಆಗ್ಬಿಟ್ಟು ಇಸ್ರೇಲ್ ಮತ್ತು ಇರಾನಿಗೆ ಒಂದು ರೀತಿಯ ತುಂಬ ದೊಡ್ಡ ಹೊಡೆತ ಅಂತೇಳಿ ಹೇಳ್ಬೋದು. ಹಾಗೆ ನಾವು ನೋಡ್ತಾ ಹೋಗೋದಾದರೆ ಇಸ್ರೇಲ್ನ ಒಂದು ಸೇನಾಬಲ, ಎಷ್ಟಿರ್ಬೋದು ಅಂತೇಳಿ, ಅಲ್ಲಿ ಜನಸಂಖ್ಯೆ ಎಷ್ಟಾಗಿರ್ಬೋದು, ಅಥವಾ ಅವ್ರ ಹತ್ರ ಏನೇನು ಕೆಪಾಸಿಟಿ ಇದೆ, ಯಾರು ಒಂದು ಯುದ್ಧಕ್ಕೆ ಪರಿಪೂರ್ಣ ಆಗಿದ್ದಾರೆ ಅಂತ ಹೇಳಿದ್ರೆ ಅವ್ರ ಹತ್ರ ಅಷ್ಟಷ್ಟು ಎಕ್ವಿಪ್ಮೆಂಟ್ಗಳನ್ನ ಅವ್ರು ಇಟ್ಕೊಂಡೇ ಬಂದಿರ್ತಾರೆ. ಯಾರು ಕೂಡ ಸುಮ್ಮನೆ ನಾನು ಯುದ್ಧಕ್ಕೆ ಬರ್ತೀನಿ ಅಂತ ಹೇಳಿ ಬರೋದಿಲ್ಲ ಅಲ್ವಾ. ಹಾಗೆಯೇ ಇವ್ರ ಹತ್ರ ಹೆಚ್ಚು ಕಡಿಮೆ ಆ ಇಸ್ರೇಲ್ ದೇಶದಲ್ಲಿ 95 ಲಕ್ಷ ಜನ ವಾಸಿಸ್ತಾ ಇದ್ದಾರೆ. Then ಆರ್ಥಿಕ ಪರಿಸ್ಥಿತಿ 583 ಶತಕೋಟಿ ಡಾಲರ್ ಅಷ್ಟು ದಾಟಿ ಹೋಗ್ಬಿಟ್ಟಿದೆ. ಹಾಗೆ ಸಕ್ರಿಯವಾಗಿ ಅವ್ರ ಹತ್ರ 1,70,000 ಜನ ಸೈನಿಕರು ಆಲ್ರೆಡಿ ಒಂದು ಮಿಲಿಟ್ರಿಯಲ್ಲಿ ಇದ್ದಾರೆ. ಇನ್ನು ಹೇಗೆ ಬೇಕು ಅಂತ ಹೇಳಿದ್ರೆ, ಇನ್ನು ಮೀಸಲು ರಿಸರ್ವ್ ಸೈನಿಕರು ಎಷ್ಟಿರ್ಬೋದು ಅಂತ ಹೇಳಿದ್ರೆ 4.65 ಲಕ್ಷ ಇಷ್ಟು ಜನ ಅವ್ರ ಹತ್ರ ಆಲ್ರೆಡಿ ರಿಸರ್ವ್ ಇದ್ದಾರೆ. ಮತ್ತು ರಕ್ಷಣಾ ಬುಲೆಟ್ ಅಂತ ಹೇಳಿದ್ರೆ ಬುಲೆಟ್ಗಳಾಗಿರ್ಬೋದು, ಸಣ್ಣ ಪುಟ್ಟ ಬಾಂಬ್ಗಳಾಗಿರ್ಬೋದು, ಅವುಗಳೆಲ್ಲ 36.9 ಶತಕೋಟಿಗಳಷ್ಟಿದೆ. ಅಂದರೆ ಒಂದು ಸಾಧಾರಣ ಒಂದು 10 ದೇಶಗಳದಷ್ಟು ಒಂದು ಶಕ್ತಿ ಆ ದೇಶದ ಹತ್ರ ಇದೆ ಅಂತೇಳಿ. ಅಂದರೆ ಯುದ್ಧಕ್ಕೆ ಅಷ್ಟು ಪರಿಪೂರ್ಣವಾಗಿ ನಾನು ನಿಂತಿದ್ದೀನಿ ಅಂತೇಳಿ ಅದು ಆಲ್ರೆಡಿ ನಾ ಸಬ್ಮಿಟ್ ಮಾಡಿ ಕೊಟ್ಟಾಗಿದೆ. ಇನ್ನು ಪ್ರಮುಖ ಶಕ್ತಿಗಳು, ತಂತ್ರಜ್ಞಾನದಲ್ಲಿ ಮೈಲ್ಗೈ, ಅತ್ಯಾಧುನಿಕ ಮಿಲಿಟರಿ ಶಕ್ತಿನ ಇಸ್ರೇಲ್ ಆಲ್ರೆಡಿ ಹೊಂದಿದೆ. ಯಾಕೆ ಅಂತ ಹೇಳಿದ್ರೆ ಇದು ಇವತ್ತಲ್ಲ, ಹಿಂದೆನೂ ಕೂಡ ನಾನು ಪ್ರೂವ್ ಮಾಡಿತ್ತು. ಏನು ಕ್ಷಿಪಣಿಗಳಾಗಿರ್ಬೋದು ಮತ್ತು ಅಣುಬಾಂಬ್ಗಳಾಗಿರ್ಬೋದು, ಸಣ್ಣ ಪುಟ್ಟ ಅಣುಬಾಂಬ್ಗಳಾಗಿರ್ಬೋದು, ಮತ್ತು ತಂತ್ರಜ್ಞಾನಕ್ಕೆ ಆಲ್ರೆಡಿ ಇದು ತುಂಬ ದೊಡ್ಡ ಪ್ಲಸ್ ಪಾಯಿಂಟ್ ಆಗಿತ್ತು. ಸುಧಾರಿತ ವಾಯುಪಡೆ, ಇದು F-35 ಅಂತ ಒಂದು ಯುದ್ಧ ವಿಮಾನಗಳನ್ನ ಹೊಂದಿದೆ. ಇದು ಹೆಂಗೆ ಅಂತ ಹೇಳಿದ್ರೆ ಆಕಾಶದಲ್ಲಿ ಸೂಪರ್ ಹೀರೋ ಅಂತಲೇ ಹೇಳ್ಬೋದು ಈ ವಿಮಾನಕ್ಕೆ. ಹಾಗಾಗಿ ಅದು ಅಷ್ಟು ಪವರ್ನ ಅದು ಆಲ್ರೆಡಿ ವಾಯುಪಡೆಯಲ್ಲಿ ಹೊಂದಿದೆ. ಗುಪ್ತಚರ ಇಲಾಖೆ ಕೂಡ ತುಂಬ ಇಂಪಾರ್ಟೆಂಟ್ ಕೊಟ್ಬಿಟ್ಟು ಕೆಲಸನ ನಡೆಸ್ತಾ ಇದೆ. ಹಾಗಾಗಿ ಅವರಿಗೆ ಪ್ರತಿಯೊಂದು ಮಾಹಿತಿಗಳು ಕೂಡ ಕಲೆ ಆಗ್ತಾ ಇದೆ ಇಡೀ ಜಗತ್ತಿಂದು. ಇನ್ನು ತುಂಬ ಇಂಪಾರ್ಟೆಂಟ್ ವಿಷಯ ಏನು ಅಂತ ಹೇಳಿದ್ರೆ, ಇಸ್ರೇಲ್ ನನ್ನ ಹತ್ರ ಅಣುಬಾಂಬ್ ಇದೆ ಅಂತ ಹೇಳಿ ಹೇಳ್ಕೊಂಡಿದೆ. ಬಟ್ ಅದಿನ್ನೂ ಎಲ್ಲೂ ಕೂಡ ಅಧಿಕೃತವಾಗಿ ಪ್ರೂವ್ ಮಾಡಿಲ್ಲ ಹಾಗೂ ಎಲ್ಲೂ ಕೂಡ ತೋರಿಸಿಲ್ಲ. ಹಾಗಾಗಿ ಅವ್ರ ಹತ್ರ ಇದೆ ಅಂತೇಳಿ ಹೇಳ್ಬೋದು ಅಥವಾ ಇಲ್ಲ ಅಂತಲೂ ಕೂಡ ಹೇಳ್ಬೋದು. ಬಟ್ ಅದೇನಂತ ಹೇಳ್ತಾ ಇದೆ ಅಂತ ಹೇಳಿದ್ರೆ, ಇಸ್ರೇಲ್ ನನ್ನ ಹತ್ರ ಅಣುಬಾಂಬ್ ಇದೆ. ಹಾಗಾಗಿ ಎಲ್ಲರಿಗೂ ಕೂಡ ಇಸ್ರೇಲ್ ಮೇಲೆ ಒಂದು ಭಯ. ಹಾಗೂ ದೊಡ್ಡಣ್ಣನೂ ಕೂಡ ಅವ್ರ ಜೊತೆ ಏನು ಫ್ರೆಂಡ್ಶಿಪ್ನ ಉಳಿಸ್ಕೊಳ್ಬೇಕು ಅಂತ ಹೇಳಿ ಏನಕ್ಕಾಗಿ ಕಾಯ್ತಾ ಇರೋದು ಅಂತ ಹೇಳಿದ್ರೆ ಇದೇ ವಿಚಾರಕ್ಕಾಗಿ ಕೂಡ ಇರ್ಬೋದು. ಯಾಕೆ ಅಂತ ಹೇಳಿದ್ರೆ ಒಂದು ಅಣುಬಾಂಬ್ ಇದೆ ಅಂತೇಳಿ ಒಂದು ಅಂತ ಹೇಳ್ತಾ ಇಲ್ಲ, ತುಂಬ ಕೂಡ ಇರಬಹುದು. ಇನ್ನು ವಾಯುಪಡೆ ಹೆಚ್ಚು ಕಡಿಮೆ ಸುಮಾರು 490 ಯುದ್ಧ ವಿಮಾನಗಳನ್ನ ಇಸ್ರೇಲ್ ತನ್ನ ಸೇನೆಯಲ್ಲಿ ಇಟ್ಕೊಂಡ್ಬಿಟ್ಟಿದೆ. 241 ಫೈಟರ್ ಜೆಟ್ಗಳನ್ನ ಇಟ್ಕೊಂಡಿದೆ. ಟ್ಯಾಂಕರ್ಗಳು ಸುಮಾರು 1370 ಟ್ಯಾಂಕರ್ಗಳು. ಬಾ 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 ಬಾ, ಇಷ್ಟೊಂದು ಪ್ರಮಾಣದಲ್ಲಿ ಒಂದು ಟ್ಯಾಂಕರ್ಗಳನ್ನ ಇಟ್ಕೊಂಡು ಯುದ್ಧಕ್ಕೆ ನಿಂತಿದೆ ಅಂತ ಹೇಳಿದ್ರೆ ಯಾರಿಗಾದರೂ ಕೂಡ ಒಂದು ಸಲ ಹೆಜ್ಜೆನ ಹಿಂದಿಡಬೇಕು ಅಂತೇಳಿ ಅನಿಸುತ್ತೆ. ಹಾಗೆ ನಾವೇನು ಸಬ್ಮರೀನ್ಗಳಂತ ಹೇಳ್ತೀವಲ್ಲ, ಐದು ಸಬ್ಮರೀನ್ಗಳನ್ನ ಇಟ್ಕೊಂಡ್ಬಿಟ್ಟಿದೆ ತನ್ನ ದೇಶದ ಒಳಗಡೆನೆ.
ಅಂದರೆ ಮೂರು ಕಡೆಯಿಂದನೂ, ಆಕಾಶದಿಂದ, ನೀರಿನಿಂದ ಕೂಡ, ಸೈನಿಕರಿಂದ, ಭೂಮಿಯಿಂದ ಕೂಡ, ಮೂರು ಕಡೆಯಲ್ಲೂ ತುಂಬ ಸ್ಟ್ರಾಂಗ್ ಆಗಿ ನಿಂತಿದೆ. ಇನ್ನು ಇರಾನ್ ಹತ್ರ ಕೂಡ ಒಂದು ಶಕ್ತಿ ಅನ್ನೋದಿದೆ. ಹಾಗೆಯೇ ಜನಸಂಖ್ಯೆ ಸುಮಾರು 9.24 ಕೋಟಿಯಷ್ಟು ಜನಸಂಖ್ಯೆ ಇರಾನ್ನಲ್ಲಿ ವಾಸಿಸ್ತಾ ಇದ್ದಾರೆ. ಮತ್ತು ಆರ್ಥಿಕತೆ 341 ಶತಕೋಟಿಯಷ್ಟು ದಾಟಿದೆ GDP. ನಾವೇನು GDP ಅಂತ ಹೇಳ್ತೀವಲ್ಲ, ಅದು 341 ಶತಕೋಟಿ ಅಂತ ಹೇಳಿದ್ರೆ ನೀವೇ ಒಂದು ಇಮ್ಯಾಜಿನ್ ಮಾಡಿ ಎಷ್ಟು ಮುಂದೆ ಇದ್ದಾರೆ ಅಂತೇಳಿ. ಸಕ್ರಿಯ ಸೈನಿಕರು ಏನು ಒಂದು ಆಲ್ರೆಡಿ ಯುದ್ಧದಲ್ಲಿ ತೊಡಗಿರುವಂಥವ್ರು 6.1 ಲಕ್ಷ. ಮತ್ತು ಮೀಸಲು ಸೈನಿಕರು, ಏನು ರಿಸರ್ವ್ ಸೈನಿಕರು ಅಂತ ಹೇಳ್ತೀವಲ್ಲ, 3.5 ಲ್ಯಾಕ್ಸ್ ಅಂತ ಹೇಳಿದ್ರೆ ಇವಾಗ ಇಸ್ರೇಲಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಇವ್ರು ಕಡಿಮೆ ಇದ್ದಾರೆ. ಬಟ್ ಬೇರೆ ಎಲ್ಲದಕ್ಕೂ ನೋಡಿದ್ರೆ ಓಕೆ, ಎರಡು ಕೂಡ ಇದಾಗಿದೆ. ಇನ್ನು ಅರೆ ಸೇನಾಪಡೆ ಇದಕ್ಕೇನಂತ ಹೇಳಿದ್ರೆ 2.2 ಲಕ್ಷ ಕೋಟಿ. ಮತ್ತು ರಕ್ಷಣಾ ಬುಲೆಟ್ಗಳು 15 ಶತಕೋಟಿ, ಅಂದರೆ ಇತ್ತೀಚೆಗೆ 3 ಪಟ್ಟು ಹೆಚ್ಚಳ. ಈ ಒಂದು ಕೆಲವೇ ವರ್ಷಗಳಿಂದ ಇದು ತುಂಬ ದುಪ್ಪಟ್ಟಾಗಿ ಬೆಳೀತಾ ಇದೆ ಇವ್ರ ಹತ್ರ. ಅಷ್ಟು ಬುಲೆಟ್ಸ್ಗಳು ಮತ್ತು ಮ್ಯಾಗಝಿನ್ಸ್ಗಳು ಅವ್ರ ಹತ್ರ ಸ್ಟಾಕ್ ಆಗ್ತಾ ಇದ್ದಾವೆ ಅಂತಲ್ಲ ಆ ದೇಶದಲ್ಲಿ. ಇನ್ನು ಇವರಿಗೆ ದೊಡ್ಡ ಶಕ್ತಿ ಏನಂತ ಹೇಳಿದ್ರೆ ಇವ್ರ ಹತ್ರ ಜನಸಂಖ್ಯಾ ಬೆಂಬಲ, ದೊಡ್ಡ ಸೈನಿಕ ಶಕ್ತಿಯನ್ನು ಇವರು ಆಲ್ರೆಡಿ ಹೊಂದ್ಬಿಟ್ಟಿದೆ. ಮತ್ತು ಕ್ಷಿಪಣಿ ಮತ್ತು ಡ್ರೋನ್ಗಳು, ಇವ್ರ ಹತ್ರ ತುಂಬ ಟೆಕ್ನಾಲಜಿ ಇಂಪ್ರೂವ್ ಆಗಿರುವಂಥ ಕ್ಷಿಪಣಿಗಳು ಮತ್ತು ಡ್ರೋನ್ಗಳಿದ್ದಾವೆ. ಮತ್ತು ಡ್ರೋನ್ ಯುದ್ಧದಲ್ಲಿ ಇವರು ತುಂಬ ಎಕ್ಸ್ಪರ್ಟ್ಗಳಾಗ್ಬಿಟ್ಟಿದ್ದಾರೆ. ಹೇಗಂತ ಡ್ರೋನ್ ಬಳಸೋದ್ರಲ್ಲಿ ಇವರು ಉತ್ತಮ ಅನುಭವ ಹೊಂದಿದ್ದು, ಡ್ರೋನ್ ಯುದ್ಧದಲ್ಲಿ ಇವರೇ ಮಾಸ್ಟರ್ಸ್, ಇಡೀ ಪ್ರಪಂಚಕ್ಕೆ ಇವರೇ ಮಾಸ್ಟರ್ಸ್ ಅಂತೇಳಿ ಹೇಳ್ಬೋದು ಡ್ರೋನ್ಗಳನ್ನ ಯೂಸ್ ಮಾಡೋದ್ರಲ್ಲಿ. ಯಾವ ಡ್ರೋನು ನಾವು ಇಲ್ಲಿ ಹಾಸ್ತೀವಲ್ಲ ಆ ಡ್ರೋನ್ಗಳೆಲ್ಲ, ಕ್ಷಿಪಣಿ ಡ್ರೋನ್ಗಳಲ್ಲಿ ಇವರಿಗೂ ಕೂಡ ಒಂದು ಲಿಮಿಟ್ಸ್ ಅನ್ನೋದು ಬಂದ್ಬಿಟ್ಟಿದೆ. ಹೇಗೆ ಯಾಕೆ ಅಂತ ಹೇಳಿದ್ರೆ, ಹೆಚ್ಚಿನ ಮಿಲಿಟರಿ ಏನು ಎಕ್ವಿಪ್ಮೆಂಟ್ಗಳಿದಾವಲ್ಲ, ಇವು ತುಂಬ ಸ್ಟಾಕ್ ಜಾಸ್ತಿ ಆಗಿದ್ದರಿಂದ ಅವೆಲ್ಲ ಸ್ವಲ್ಪ ಹಳೇದಾಗ್ತಾ ಬಂದ್ಬಿಟ್ಟಿದೆ. ಮತ್ತು ಇವ್ರಿಗೆ ಇನ್ನೊಂದು ಏನಂತ ಹೇಳಿದ್ರೆ, ಇವಾಗ ಆ ಒಂದು ಯುದ್ಧದ ನಿರ್ಬಂಧನೆ ಹಾಕ್ಬಿಟ್ಟಿರೋದ್ರಿಂದ, ಅಂತಾರಾಷ್ಟ್ರೀಯ ನಿರ್ಬಂಧಗಳಿಂದ ಆಧುನಿಕ ಏನು ತಂತ್ರಜ್ಞಾನಗಳನ್ನ ಇದು ಪಡ್ಕೊಳ್ಲಿಕ್ಕೆ ಸ್ವಲ್ಪ ಇದು ಏನು ಅಂತ ತೊಡಕಾಗ್ತಾ ಇದೆ ಅಂತ ಹೇಳ್ಬೋದು. ಹಾಗಾಗಿ ಇದಕ್ಕೆ ಕೆಲವೊಂದು ಮಾಹಿತಿಗಳು ಕೂಡ ಸಿಗದೇನೆ ಇರಬಹುದು ಅಂತೇಳಿ ನಾವು ಅನ್ಕೊತಾ ಇದ್ದೀವಿ. ಬಟ್ ಮಾಹಿತಿ ನಮಗಿರೋದು ಹಾಗೇನೆ. ಪ್ರಮುಖ ಉಪಕರಣಗಳು ಇದರಲ್ಲಿ ಎಷ್ಟೊಂದು ಮೇನ್ ಮೇನ್ ಎಕ್ವಿಪ್ಮೆಂಟ್ಗಳು ಯಾವುದು ಅಂತ ಹೇಳಿದ್ರೆ, ವಾಯುಪಡೆಗೆ ಸುಮಾರು 358 ಯುದ್ಧ ವಿಮಾನಗಳು ಮತ್ತು 186 ಫೈಟರ್ ಜೆಟ್ಗಳನ್ನ ಇದು ಯೂಸ್ ಮಾಡ್ತಾ ಇದೆ. ಟ್ಯಾಂಕ್ಗಳು ಸುಮಾರು 1996 ಟ್ಯಾಂಕ್ಗಳನ್ನ ಹೊಂದಿದೆ. ಬಟ್ ಅದಕ್ಕೆ ಕಂಪೇರ್ ಮಾಡಿದ್ರೆ ಇವ್ರ ಹತ್ರ ಒಂದು 600 ಟ್ಯಾಂಕರ್ಗಳು, ಎಕ್ಸ್ಟ್ರಾ ಟ್ಯಾಂಕರ್ಗಳು ಕೆಲಸ ಮಾಡ್ತಾ ಇದ್ದಾವೆ. ಮತ್ತು ಯುದ್ಧಗಳು ಒಂದು 50-100 ಅಷ್ಟೇ ಹೆಚ್ಚು ಕಡಿಮೆ ಇರೋದು ಎರಡು ದೇಶಕ್ಕೂ ಕಂಪೇರ್ ಮಾಡಿದ್ರೆ. Then ಕ್ಷಿಪಣಿಗಳು, ಬಟ್ ಅವ್ರ ಹತ್ರ ಕ್ಷಿಪಣಿಗಳಿರಲಿಲ್ಲ, ಬಟ್ ಇವ್ರ ಹತ್ರ ಕ್ಷಿಪಣಿಗಳಿದ್ದಾವೆ, ನೆನ್ಪಿಟ್ಕೊಳ್ಳಿ. 755 ಕ್ಷಿಪಣಿ ಘಟಕಗಳನ್ನ ಇದು ಹೊಂದಿದೆ. ಆಲ್ರೆಡಿ 100 ಕ್ಷಿಪಣಿಗಳ ಮೇಲೆ ಇಸ್ರೇಲ್ ಇವ್ರ ಮೇಲೆ ದಾಳಿ ಮಾಡಿದೆ. ಆದರೂ ಕೂಡ ಇವ್ರ ಹತ್ರ ಇನ್ನೂ 775 ಘಟಕಗಳು ವರ್ಕ್ ಮಾಡ್ತಾ ಇದ್ದಾವೆ ಅಂತ ಹೇಳಿದ್ರೆ ನೀವು ಲೆಕ್ಕ ಹಾಕ್ಬೋದು ಇವರ ಅಣುಬಾಂಬ್ ತಯಾರಲಿಕ್ಕೆ ಎಷ್ಟೊಂದು ಕ್ಯೂರಿಯಾಸಿಟಿಯಿಂದ ಕೆಲಸನ ಮಾಡ್ತಾ ಇರಬಹುದು ಅಂತೇಳಿ. ಇನ್ನು ಸಬ್ಮರೀನಿಗೆ ಬಂದರೆ ಇವ್ರ ಹತ್ರ 19 ಸಬ್ಮರೀನ್ಗಳಿದೆ. ಬಟ್ ಇಸ್ರೇಲ್ ಹತ್ರ ಇದ್ದಿದ್ದು ಬರೀ 5 ಇದು. ಬಟ್ ಇರಾನ್ ಹತ್ರ 19 ಸಬ್ಮರೀನ್ಗಳು ಕೆಲಸ ಮಾಡ್ತಾ ಇದ್ದಾವೆ.
ಇಸ್ರೇಲ್ ಆ ಲೆಕ್ಕದಲ್ಲಿ ಇವ್ರಿಗಿಂತ ಸ್ವಲ್ಪ ಎಲ್ಲೋ ಒಂದು 10% ಅಷ್ಟೇ ಹಿಂದೆ ಇರ್ಬೋದು. ಬಟ್ ಏನಂತ ಹೇಳಿದ್ರೆ ತಂತ್ರಜ್ಞಾನ ಮತ್ತು ಇದನ್ನೆಲ್ಲ ನೋಡ್ತಾ ಹೋದರೆ ಎರಡೂ ಕೂಡ ತುಂಬ ಈಕ್ವಲ್ ಆಗಿ ಹೋಗ್ತಾ ಇದ್ದಾವೆ ಅಂತೇಳಿ ನಮ್ಗೆ ಅನ್ನಿಸ್ತಾ ಇದೆ. ಬಟ್ ಇಲ್ಲಿ ಶಕ್ತಿ ಅನ್ನೋದು ಇಂಪಾರ್ಟೆಂಟ್ ಬರೋದೆಲ್ಲ ಯುಕ್ತಿ. ಹೇಗೆ ಅಂತ ಹೇಳಿದ್ರೆ ಒಂದು ಇಂಟರ್ನಲ್ ಮಾಹಿತಿನ ಹೇಗೆ ತಗೊಂಡು ನಾವು ಯಾವ ಟೈಮಲ್ಲಿ ಯುದ್ಧ ಮಾಡಬೇಕು, ಅವೆರಡೂ ಕೂಡ ಎರಡು ದೇಶಕ್ಕೆ ಗೊತ್ತಿರೋದ್ರಿಂದ ಇನ್ನೂ ಯುದ್ಧ ನಡೀತಾನೇ ಇದೆ. ಅವ್ರು ಇನ್ನೂ ಸ್ಟಾಪ್ ಮಾಡೋ ಮನಸ್ಸಲ್ಲೇ ಇಲ್ಲ. ಸೊ ಹಾಗಾಗಿ ಅಲ್ಲಿ ಇನ್ನೂ ಸಾವುಗಳು ನಡೀತಾನೇ ಇದ್ದಾವೆ. ಇಸ್ರೇಲ್ ಆಲ್ರೆಡಿ ದಾಳಿ ಹೇಗೆ ಮಾಡಿಬಿಟ್ಟಿದೆ ಅಂತ ಹೇಳಿದ್ರೆ, ಅವರ ಅಣುಬಾಂಬ್ಗಳು ಎಲ್ಲೆಲ್ಲಿ ತಯಾರಾಗ್ತಾ ಇದೆ ಅದ್ರ ಮೇಲೇ ಇರಾನ್ ಮೇಲೇ ದಾಳಿ ಮಾಡಿದೆ. ಅಲ್ಲೂ ಕೂಡ ಅವರು ಏನು ಅಣುಬಾಂಬ್ ತಯಾರಾಗಲಿಕ್ಕೆ ಅಂತೇಳಿ ಸೈಂಟಿಸ್ಟ್ಗಳೇನಿದ್ರು ಆ ಸೈಂಟಿಸ್ಟ್ಗಳು ಸುಮಾರು ಜನ ಡೆತ್ ಆಗಿದ್ದಾರೆ. ಮತ್ತು ಅವ್ರ ಸೈನಿಕರು ಕೂಡ ಮೇನ್ ಮೇನ್ ಅಧಿಕಾರಿಗಳು, ಒಂದು ದೊಡ್ಡ ಹುದ್ದೆಯಲ್ಲಿದ್ದಂಥ ಅಧಿಕಾರಿಗಳು ಕೂಡ ಡೆತ್ ಆಗಿದ್ದಾರೆ. ಇದಕ್ಕೆ ಇಸ್ರೇಲ್ ಒಂದು ಹೆಸರಿಟ್ಟಿದೆ, ಏನು ಅಂತ ಹೇಳಿದ್ರೆ ಆಪರೇಷನ್ ರೈಸಿಂಗ್ ಲಯನ್ ಅಂತ ಹೇಳಿ. ಯಾಕಾಗಿ ಇಟ್ಟಿದೆ ಅಂತ ಹೇಳಿದ್ರೆ, ಇದಕ್ಕೂ ನಿಜವಾದ ಸಿಂಹದ ಹೆಜ್ಜೆ ಅಂತಲೇ ಅದು ಕರ್ಕೊಂಡಿದೆ. ಅದಕ್ಕಾಗಿ ಹೇಗೆ ಅಂತ ಹೇಳಿದ್ರೆ, ನಾನು ಇರಾನ್ ಮೇಲೆ ಯುದ್ಧ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಾನು ಹಿಂದೆ ಬರೋ ಮಾತೇ ಇಲ್ಲ ಅಂತೇಳಿ. ಯಾಕೆ ಅಂತ ಹೇಳಿದ್ರೆ ಅದ್ರ ಬೆನ್ನ ಹಿಂದೆ ಅಷ್ಟು ಜನ ಸಪೋರ್ಟರ್ಸ್ ಇದ್ದಾರೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಪ್ರತಿಯಾಗಿ ಇರಾನ್ ಕೂಡ ಫೈಟ್ನ ಸ್ಟಾರ್ಟ್ ಮಾಡಿದೆ. ಹೇಗೆ ಅಂತ ಹೇಳಿದ್ರೆ, ಇಸ್ರೇಲ್ನ ಪ್ರಮುಖ ನಗರಗಳ ಮೇಲೆ ತನ್ನ ಕ್ಷಿಪಣಿಗಳ ಮುಖಾಂತರ ಒಂದು ಬ್ಲಾಸ್ಟ್ಗಳನ್ನ, ಪ್ರಯೋಗಗಳನ್ನ ವೈಮಾನಿಕ ವಿಮಾನಗಳ ಮುಖಾಂತರ ಅಲ್ಲಿ ಬ್ಲಾಸ್ಟ್ಗಳನ್ನ ಮಾಡಿದೆ. ಅಲ್ಲೂ ಸಿಕ್ಕಾಪಟ್ಟೆ ಸಾವುಗಳನ್ನೂ ಆಗಿದೆ. ಆಮೇಲೆ ಇರಾನ್ ಏನಂತ ಹೇಳಿದೆ, ಇಸ್ರೇಲ್ನ ಈ ಮೂರ್ಖತನದ ಯುದ್ಧದಿಂದ ಅದು ಬೆಲೆನ ತೆತ್ತೆ ತರಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಇರಾನ್ ಕೂಡ ತನ್ನ ಏನು ಮಾಧ್ಯಮಗಳ ಮುಖಾಂತರ ಗರ್ಜಿಸಿದೆ. ಹಾಗೆಯೇ ಈ ಇರಾನ್ ಮಿಡ್ಲ್ ಈಸ್ಟ್ ಕಂಟ್ರಿಲಿ ಒಂದು ತನ್ನದೇ ಆದಂಥ ಗುಂಪುಗಳನ್ನ ಇಟ್ಕೊಂಡಿದೆ ಅಂತೇಳಿ ಒಂದು ಮಾಹಿತಿಗಳು ಬರ್ತಾನೆ ಇರುತ್ತೆ ಅಂತ ಹೇಳಿದ್ರೆ, ಈ ಇಸ್ರೇಲ್ ಅವ್ರ ಮೇಲೆ ಒಂದು ದೂರನ್ನು ಕೊಡ್ತಾನೆ ಇರ್ತಾರೆ. ಹೇಗೆ ಅಂತ ಹೇಳಿದ್ರೆ, ಈ ಲೆಬನಾನ್ ಹಿಜುಲಾ ಮತ್ತು ಗಾಜಾದ ಹಮಾಸ್ ಮತ್ತು ಯೆಮೆನ್ನ ಹೌದಿ ಎಂಬ ಈ ಬಂಡುಕೋರರ ಗುಂಪುಗಳು, ಈ ಗುಂಪುಗಳೇನಿರುತ್ತಲ್ಲ ಈ ಮುಖಾಂತರ ಇವ್ರ ಮೇಲೆ ರಾಕೆಟ್ಗಳನ್ನ, ಯಾರು ಇಸ್ರೇಲ್ ಮೇಲೆ ರಾಕೆಟ್ಗಳನ್ನ ಬಿಟ್ಬಿಟ್ಟು ಯುದ್ಧವನ್ನು ಮಾಡಿಸ್ತಾ ಇರುತ್ತೆ ಹಿಂದೆಯಿಂದನೇ ಅಂತ ಹೇಳ್ಬಿಟ್ಟು ಇಸ್ರೇಲ್ನ ಆರೋಪ. ಮತ್ತು ಆಮೇಲೆ ಇಸ್ರೇಲ್ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಇರಾನ್ ಮೇಲೆ ಇವರಿಗೆ ಒಂದು ಹಣಕಾಸಿನ ಪರಿಸ್ಥಿತಿ ಆಗಿರ್ಬೋದು, ಒಂದು ನೆಲೆನ ಇಲ್ಲಿ ಆ ದೇಶದಲ್ಲೇ ನೆಲೆನ ಕೊಟ್ಬಿಟ್ಟು ಅವ್ರನ್ನ ಸಾಕ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದು ಆರೋಪನ ಅವ್ರ ಮೇಲೆ ಮಾಡ್ತಾ ಇರುತ್ತೆ. ಆಮೇಲೆ ನಾವು ಯುದ್ಧಗಳು ಅಂತ ಹೇಳಿದಾಗ ಒಂದು ಯೋಚನೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಆ ದೇಶದ ನಾಗರಿಕರುಗಳ ಬಗ್ಗೆ, ಆ ಚಿಕ್ಕ ಚಿಕ್ಕ ಮಕ್ಕಳಾಗಿರ್ಬೋದು, ಅವ್ರು ಆಟ ಆಡುವಂಥ ಪರಿಸ್ಥಿತಿಗಳಾಗಿರ್ಬೋದು, ಎಲ್ಲವನ್ನೂ ಕೂಡ ಕಿತ್ಕೊಂಡ್ಬಿಟ್ಟಿದೆ. ಎಲ್ಲೋ ಒಂದು ರಾಜಕೀಯ ವ್ಯವಸ್ಥೆಗೋಸ್ಕರ ನಾಗರಿಕರ ಬದುಕನ್ನು ನಾವು ಕಿತ್ಕೊಂಡು ಬದುಕ್ತಾ ಇದ್ದೀವಿ ಅಂತೇಳಿ ಅನ್ನಿಸ್ತಾ ಇದೆ. ಅವರಿಗೆ ಅಂತ ಹೇಳಲ್ಲ, ಇವತ್ತು ಅಂತ ಹೇಳಲ್ಲ, ಎಲ್ಲರಿಗೂ ಕೂಡ. ಇವತ್ತು ಅವರಿಗಾಗಿದೆ, ನಾಳೆ ನಮಗೆ ಕೂಡ ಆಗ್ಬೋದು. ಯುದ್ಧ ಆಲ್ರೆಡಿ ಮೂರನೇ ಯುದ್ಧದ ಒಂದು ಹಂತ ಅಂತಲೇ ಹೇಳ್ಬೋದು. ಇದೇನಾದರೂ ಪೂರ್ಣ ಪ್ರಮಾಣದಲ್ಲಿ ಆಯಿತು ಅಂತ ಹೇಳಿದ್ರೆ ಇಡೀ ಪ್ರಪಂಚ ಕೂಡ ಕೈಕಟ್ಟಿ ಕೂರುವಂಥ ಪರಿಸ್ಥಿತಿ ಬರುತ್ತೆ. ಯಾರು? ನಾಗರಿಕರುಗಳು. ಯುದ್ಧ ಆದ್ರೂ ಪಾಡಿಗೆ ಅದು ನಡೀತಾ ಇರುತ್ತೆ. ಬಟ್ ನಾಗರಿಕರ ಪರಿಸ್ಥಿತಿ ಯೋಚನೆ ಮಾಡಿದಾಗ ಅಲ್ಲಿ ಮಕ್ಕಳಾಗಿರ್ಬೋದು, ಅಲ್ಲಿ ಏನೂ ಕೂಡ ಒಂದು ಸ್ವತಂತ್ರನ ಕಂಪ್ಲೀಟ್ಲಿ ಕಳ್ಕೊಂಡಿರುವಂಥ ಪರಿಸ್ಥಿತಿ ಬರುತ್ತೆ. ಈ ಯುದ್ಧ ಇಲ್ಲಿಗೆ ನಿಂತರೆ ಒಳ್ಳೇದು ಅಂತೇಳಿ ನಾವು ಅನ್ಕೊತಾ ಇದ್ದೀವಿ.
ಇಂಥ ಯುದ್ಧಗಳಿಂದ ದೇಶಕ್ಕಾಗಿರ್ಬೋದು, ಪ್ರಪಂಚಕ್ಕಾಗಿರ್ಬೋದು ತುಂಬ ನಷ್ಟವನ್ನು ಕೊಡುತ್ತೆ, ತುಂಬ ಹಾನಿಗಳ ಉಂಟಾಗುತ್ತೆ ಮತ್ತು ಜೀವಹಾನಿಗಳು ಕೂಡ ತುಂಬ ಆಗುತ್ತೆ. ಹಾಗಾಗಿ ಇಂಥ ಯುದ್ಧಗಳು ಇಲ್ಲಿಗೆ ಮುಕ್ತಾಯಗೊಳ್ಳಬೇಕು ಅಂತೇಳಿ ನಾವು ಕೇಳ್ಕೊಳ್ತೀವಿ.